Hello, excuse me, excuse me.
Yes, tell me.
Madam ಅವರು ನೋಡಾಕ ಭಾಳ ಚಂದ ಅದಿರಿ.
ನಂಗೆ ಗೊತ್ತದ.
ನೀವು ನೋಡ್ ಚಂದ ಇದ್ದಿದ್ದಕ್ಕ ಇತ್ತೋರಿ.
ಹಾ. ಏನಿದು?
ಹೂ.
ಆ?
ಹೂ.
ಏನ?
ಹುಚ್ಚ ಸೊಳೆ ಮಗನ ಹೂ.
ಇದು ಹುಚ್ಚ ಮಗನ್ ಹೂ ಅಂತ ನನ್ಗೆ ಗೊತ್ತಿದೆ, ನನಗೇನು ಕೊಡ್ತಿದ್ದೀರಾ?
ಮೇಡಮ್ ಅವರ, ಈ ಹೂ ಅನ್ನಕತ್ತಿತ್ತು, ಜಗತ್ತಿನೊಳಗ ನನ್ನಷ್ಟು ಸುಂದರವಾದಂಥವ್ರು, ಬ್ಯೂಟಿಫುಲ್ ಆದಂಥವ್ರು, ನ್ಯಾಚುರಲ್ ಬ್ಯೂಟಿ ಯಾರ್ಲೆ ಅಂತೇಳಿ ಅಹಂಕಾರ ಪಡಕತ್ತಿದ್ರಿ.
ಹಾ.
ಅದಕ್ಕೆ ಈ ಹೂಗಣ್ಣಿ, ಎಲೆ ಹೂವೇ, ನಿನಗಿಂತ ಚೆನ್ನಾಗಿರೋಳು, ನಿನಗಿಂತ ಸಖತ್ತಾಗಿರೋಳು, ನಿನಗಿಂತ ಸೂಪರ್ ಆಗಿರೋಳು, ನಿನಗಿಂತ ಬ್ಯೂಟಿಫುಲ್ ಆಗಿರೋಳು, ನಿನಗಿಂತ ನ್ಯಾಚುರಲ್ ಬ್ಯೂಟಿ ಒಬ್ಳು ಇದ್ದಾಳೆ ಅಂತ ನಿಮ್ಮ ಹತ್ರ ತಗೊಂಬನ್ನಿ, ತಗೊಳ್ಳಿ. I love you.
1 minute ತಗೊಳ್ಳಿ.
ಏನ್ರಿ ಇದು?
ಎಲಿ.
ಹಾ?
ಎಲಿ.
ಏನ?
ಎಬ್ಡು ಸುಳೆ ಮಗನ್ ಎಲಿ.
ಇದು ಎಬಡು ಸೊಳೆ ಮಗನ ಎಲೆ ಅಂತ ನಂಗೆ ಗೊತ್ತು, ನನಗೆ ಕೊಡಾಕತ್ತೀರಿ?
ಯಾಕಂದ್ರೆ ಈ ಎಲೆ ಪಾಪ ಒಂದು ಮೂಲೆಯಲ್ಲಿ ಕುತ್ಕೊಂಡ್ ಗೊಳೋ ಅಂತ ಅಳ್ತಿತ್ತು.
ಸೋ ಸ್ಯಾಡ್.
ನನ್ನಷ್ಟು ಕಿತ್ತೋಗಿರೋ, ಬರ್ಗೆಟ್ಟಿರೋ, ದರಿದ್ರ ಬೇವರ್ಸಿ ನನ್ ಮಗ ಇನ್ನೊಬ್ಬ ಇಲ್ಲ ಅಂತ. ಅದಕ್ಕೆ ನಾನು ಹೇಳ್ದೆ, ನಿನ್ಗಿಂತ ಕಿತ್ತೋಗಿರೋ ಬೇವರ್ಸಿ ಒಬ್ಬ ಇದ್ದಾನೆ ಅಂದ್ಬಿಟ್ಟು ನಿಮಗೆ ಕೊಡ್ತಿದ್ದೀನಿ.
ನನಗ ಕಿತ್ತೋಗಿರೋ ಬೇವರ್ಸಿ ಅಂತೆ ತಗದ ಮೂಗಿನ ಮೇಲೆ ಹೊಡೆದ್ರ ಮೂಗಿನ್ಯಾಗ ಸುಂಬಳ ಜಿಗುವ ಮಟ್ಟ ಬಂದ್ ರೈಲ್ವೆ ಸ್ಟೇಷನ್ದಾಗ ಒದ್ದಾಡ್ಕೋತಿ ಯಾವ ತಾಯೇ ಅನ್ಬೇಕು. ಏನ್ ಅನ್ಕೊಂಡಿ ಬೋಬುಣಿ?
ಹಾ? ಬುಬುಣಿ? ನೀನ್ ಬುಬುಣ ಮತ್ ನನ್ಗೆ ಲವ್ you ಹೇಳ್ತೀಯ ದರಿದ್ರದವನೆ.
ಏ, ನಿನಗೂ ಅಂತೀನಿ, ನಿಮ್ಮ ತಂಗಿಗೂ ಅಂತೀನಿ.
ನನಗನ್ನೋದಲ್ದ ನನ್ ತಂಗಿಗೂ ಅಂತಿ?
ಹಾ.
ಚಪ್ಪಲ್ ಚಪ್ಪಲ್ ಕಿತ್ತೋಗ್ತಾವ್ ಮಗನ.
ಎಣಗೆ ಚಪ್ಪಲಿ ತೆಗೆದುಕೊಂಡು ಹೊಡೆಯುವೆಯಾ?
ಹಾ.
ಎಷ್ಟ್ ಮಂದಿ ಹೊಡೆದಿಲ್ಲ ನಮಗ.
ಏ?
ಬಂದಾರಿಗೆಲ್ಲ ಹೇಳ್ತಿರ್ತೀನಿ, ಹೊಡಿದ್ ಹೊಡಿತೀರಿ, ಸ್ವಲ್ಪ ಮೆಲ್ಲಗ ಹೊಡೆದು ಹೋಗ್ರಿ ಅಂತಿರ್ತೀನಿ.
ಏನಂತ? ಛೀ.
ಚಪ್ಪಲ್ ತಂದಳ ಚಪ್ಪಲ್. ಯಾವಿ ಚಪ್ಪಲ್ ತೆಗಿ.
ಹಾ.
ಎಟ್ ಕೊಟ್ಟಿ ಇವಕ್ಕ?
10,150 ರೂಪಾಯಿ.
ಎಟ?
10,150 ರೂಪಾಯಿ.
10,150 ರೂಪಾಯಿ.
ಹೌದು.
ಅವು ಅಲ್ಲಿ ಮೆಟಲ್ ಕೆಳಗ ಅಕ್ಕಾರ ಯಾರೋ ಬಿಟ್ಟಿ ಚಪ್ಪಲಿ ತುಡುಗ್ ಮಾಡ್ಕೊಂಡ್ ತಗೊಂಬಂದಳು 10,350. ಏ ಕಳ್ಳೆ ತುಡಿಗೆ.
ನನ್ನೇ ತುಡುಗಿ ಅಂತಿ?
ಚಪ್ಪಲ್ ಕಳ್ಳಿ.
ಬೇವರ್ಸಿ.
ನಿಮ್ಮ ಅಪ್ಪ.
ಹಳೆ ಬೇವರ್ಸಿ.
ನಿಮ್ಮ ಅವ್ವ.
ಬೇಡ ಕಣ.
ನಿಮ್ ಪ್ರವೀಣ.
ಏಯ್!
ಏ, ಅಲ್ಲಿ ಕೂತ ನೋಡಿ, ಅವ್ರ ಅಪ್ಪನು ಕರ್ಕೊಂಡು ಬಾ.
ನಮ್ಮಪ್ಪನ್ ಕರ್ಕೊ ಬರ್ತೀನಿ. ಅಮರ ಎಲ್ಲೋದ? ಹೋಗ್ಬಿಟ್ನಾ?
ಅಮರ ಸ್ಟಾರ್ ತಿನ್ನಕ್ ಹೋಗ್ಯಾನ ಬಾಜುಕಲ್ಲಿ.
ಥು.
ಹೋಗ ಹೋಗ.
ಏಯ್ ಹೋಗಲ್ಲ.
ಬಂದಳ ಅವ್ವ ಭೂಬುನಿ.
ಬೂಬುಣ.
ಅಲ್ರಿ, ಯಾವ ಹುಡುಗಿಯು ನಮಗ್ ಬೀಳ್ವಾತಲ್ಲ. ನಾನು ನೋಡಾಕ ಅಂದಿಲ್ಲೋ, ಚಂದಿಲ್ಲೋ, ಖಡಕ್ಕಾಗಿಲ್ಲೋ, ಖದರ್ರಾಗಿಲ್ಲೋ, ಏನ ಗಂಡಸ ಅಲ್ಲೋ. ಯಾರಿಗೆ ಹೇಳುಣ್ರಿ ನಮ್ಮ ಪ್ರಾಬ್ಲಮ್ಮು?
ಇನ್ನು ಏನತ್ತವ? ಅಯ್ಯೋ, ಚಾಲು ಮಾಡ್ರು. ಏ ಶಿವಪ್ಪ, ಹಾಡು ಮಾಡು. ನಾ ಹಿಂಗ ನಿಂತು ನಿಂತು ಕಾಲು ಸಾಕತ್ತಾವು. ಏ ಶಿವು,
ಯವ್ವೇ! ಆ! ವಾಯ್. ಬ್ಯಾಡ ಬ್ಯಾಡ, ಇದ್ರ ಕಾಟ ಬ್ಯಾಡ. ಆ.
ಚಾಲೋ ಮಾಡಿ.
ಏ, ಯಾರದ? ಯಾರು ಯಾರು ನನ್ನ ಗೆಳೆಯಂಗೆ?
ದೋಸ್ತ,
ಏ, ಯಾರ ಯಾರು ಹೇಳು. ಆ, ಊ.
ದೋಸ್ತ,
ಏ,
ದೋಸ್ತ,
ವಾವ್.
ಒಂದು ಹುಡುಗಿ ನನಗೆ ಚಪ್ಪಲ್ ತೋರಿಸಿ ಹೋದ್ಲು.
ಯಾರ? ಹೇ! ಯಾರದ? ಅವ್ವ.
ಬಲಗಡೆ ಹೋಗಿ ಎಡಗಡೆ ಹೊಳ್ಯಾಳ.
ಏ, ಯವ್ವ. ಯಾರು?
ದೋಸ್ತ, ಆಕಿ ಯಾರ್ಯಾರ ಹೊಲಕ್ ಎಲ್ಲಾರ ಹೊಲಕ, ನೀ ಯಾಕ ಯಾರು ಯವ್ವ ಯಾರು ಯವ್ವ ಯಾಕೆ ಏನಾಗೈತೆ?
ಅವೇ. ಬ್ಯಾಡ ಬ್ಯಾಡ ಅಂದ್ರು ಮಾವಿನ ಹಣ್ಣು ತಿಂದು ಏಳಬಾರ ಜಾಗದಲ್ಲಿ ಎರಡೇ ಎರಡು ಮೊಳಕೆ ಬಂದ್ಬಿಡ್ತು.
ಹಾ, ಎಳ್ಬಾರ್ ಜಾಗದಾಗ ಎರಡು ಗುಳ್ಳಿ ಅದ್ದವ ಎಲ್ಲಿ? ಏಯ್ ಏ ಇನ್ನ ಅಂತವಲ್ಲು. ಏ ಹಾ
ಏಯ್, ಮೊಳಕೆ
ಹಾ ಏನ್ ಹಾ ಮೂಲವ್ಯಾಧ್ಯ
ನಿನ್ ಬಾಯಲ್ಲ ಐತೇನ?
ಅಲ್ಲೋದ ತೋರ್ಸ್ಬೇಕಿಲ್ಲ.
ತೋರ್ಸಿದ್ದು.
ಏನಂದ್ರು?
ಖಾರ ಪುಡಿ ತೊಳೆದು ಬಿಸಿಲಲ್ಲಿ ನಿಂತ್ಕೋ, ಉದುರಿ ಹೋಗುತ್ತೆ ಅಂದ್ರು. ಏ, ನಂಗೊಂದು ಹೆಲ್ಪ್ ಆಗ್ಬೇಕಲ್ಲ.
ಏನ್ ದೋಸ್ತ?
ನಮ್ಮ ಅಪ್ಪ ಒಂದು ಎಣ್ಣೆ ನೋಡಿದಾರ.
ಅದಕ್ಕೆ ನಾನ
ಮ್ಯಾಟ್ ಹರಿತಾವು. ಏನ್ ಗೊತ್ತೇನ?
ಹಾ,
ನಾನು ಎಣ್ಣೆ ನೋಡಕ್ ಹೋಗ್ತೀನಿ.
ಓಕೆ.
ಅಲ್ಲೆಲ್ಲ ಒಂದ್ ಸ್ವಲ್ಪ ಮ್ಯಾನೇಜ್ ಮಾಡೋದಕ್ಕೆ ನೀನು.
ಓ, ಹೆಣ್ಣಿನ ಮನೆಗೆ ಹೋದ ಕೂಡಲೇ ಅಲ್ಲಿ ನಿನಗೆ ಪೈಲ್ಸ್ ಇಲ್ಲ ಅಂತೇಳಿ ನಾನು ಮ್ಯಾನೇಜ್ ಮಾಡ್ಬೇಕು ಅಷ್ಟ ಹೌದಿಲ್ಲ?
ಎಸ್ ಎಸ್ ಎಸ್.
ನಾನ್ ಯಾರು?
ಯಾರು?
ಗೆಳೆಯ. ನೀನ್ ಯಾರು?
ಗೆಳೆಯ.
ನಡಿ ಹೋಗೋಣ.
ಏ ಆ!
ಏ ಯಾಕೆ ಏನಾತ?
ಎಲ್ಲ ಬೇಕಾದ್ರೂ ಹೊಡಿಯೋ, ಮೊಳಕೆಗೆ ಮಾತ್ರ ಹೊಡಿಬೇಡ.
ಸರಿ ಸರಿ, ಹೊಡ್ಯಂಗಿಲ್ಲ, ನಡಿ ನಡಿ ನಡಿ.
ಇವೇ.
ಯವ್ವ.
ಏನಾಯ್ತು?
ಅವಳವನಿಗೆ ಹೊಡಿಬಾರ ಜಾಗ ಕೊಟ್ಬಿಟ್ಲು.
ಮಳೆ ಬಿಲ್ಲೆ ಮಳೆ ಬಿಲ್ಲೆ ಅನ್ಕೊಂಡು ನನ್ನ ದೋಸ್ತನ ಮೊಳಕಿಗೆ ಕೈ ಹಾಕಿದಕ್ಕೆ ಯಾವ ಆಕಿ? ಏ ಉತ್ಸಳ ಮಗನ ಹೂ.
ಏ ಬಿಡು ಸುಳೆ ಮಗನು ಎಲೆ.
ನೀನೇ ಇಲ್ಲಿ?
ನೀನೇನೋ ಇಲ್ಲಿ?
ನಾ ಇಲ್ಲಿ ಹಂಗ ಬಂದಿದ್, ನೀ ಏನ್ ಮುಸುರಿ ತೊಳಕದೇನ?
ನೀ ಮುಸ್ರೆ ತಿನ್ನಕ್ ಬಂದಿಯೇನ?
ಏ ಇಲ್ವಾ, ಹಂಗೇನಿಲ್ಲ. ಈ ಮನೆಗೆ ಹೆಣ್ಣು ನೋಡಕ್ ಬಂದಿದ್ದು.
ಏ.
ಅಂದ್ರ ನನ್ನ ನೋಡಕ್ ಬಂದಿರೋ ಗಂಡ್ಸು?
ಏ ಶ್ಶ್. ನಿನಗೆ ಮೊದ್ಲೇ ಇವಳು ಗೊತ್ತೇನು?
ಏ ಇಲ್ಲಪ್ಪ, ಅವಳು ಯಾರು?
ಏ ಗಜಮ, ಯಾಕೋ ಗೊತ್ತ ಇಲ್ಲ?
ಗೊತ್ತಿಲ್ಲಪ್ಪ, ಅವಳು ಯಾರ ನಾ ಯಾರು?
ಸಖತ್ತಾಗಿದ್ದಾಳೆ ಕಣೋ.
ಹೌದು, ಹಂಗೆ ಸಖತ್ತಾಗ.
ಅಂದ್ರೆ ನನ್ನ ನೋಡಕ್ ಬಂದಿರೋ ಗಂಡ್ಸು?
ಏ! ನಾನೇ.
ಇವ್ರೆ ಇವ್ರೆ.
ನೀವೇನು?
ಏ.
ಆ? ಏನಾಯ್ತು?
ನಾನೇ.
ಚೇರ್ ತರ್ತೀನಿ ರೀ.
ಚೇರು.
ಬನ್ನಿ ಕೂರಿ.
ನ ನ
ಏ
ನ.
ಯಾಕೆ?
ಬೇಡ್ರಿ, ಬೇಡ ಬೇಡ ಬೇಡ.
ಅಯ್ಯೋ, ಏನಾಯ್ತು?
ಒಟ್ಟ ಬ್ಯಾಡ್ರಿ.
ಯಾಕ್ರಿ?
ಅವ್ರಪ್ಪ ದೇವ್ರಿಗೆ ಬೇಡ್ಕೊಂಡನ್ರಿ, ನಿಂದ್ರೇಶ್ವರ ದೇವ್ರಿಗೆ.
ಏನಂತ?
ಯಾವತ್ತಿದ್ರು ಕುಂತ್ ನಿಂತ ಇರ್ತೀನಿ ಅಂತೇಳಿ.
ಆ? ಹಂಗ್ ಬೇರೆ ಅರ್ಕೆ ಐತೆ? ಏನಿಲ್ಲ, ಒಂದ್
ಹ್ಮ್, ಕುಂತ್ರ ಕುಂತ್ರ.
ಅಯ್ಯ, ಅಯ್ಯ.
ಇಲ್ಲ ಇಲ್ಲ ಇಲ್ಲ, ಕುಂತ್ರ ಮಳಿ ಹೊಡಿತಾವ್ರಿ.
ಆ?
ಏ ಕುಂತ್ರ ಅವ್ರಿಗೆ ದೇವ್ರಿಗೆ ಕೋಪ ಬರ್ತೈತ್ರಿ.
ಸರಿ ಸರಿ, ನಿಮಗ್ ಕಾಫಿ ಬೇಕಾ ಟೀ ಬೇಕಾ?
ಯಾವ್ದಾದ್ರೂ ಅಡ್ಡಿಲ್ಲ.
ಹಿಂಗೋಗಿ ಹಂಗ್ ಬರ್ತೀನಿ.
ದೋಸ್ತ, ಎಲ್ಲ ಬರೋಬ್ಬರ ಮ್ಯಾನೇಜ್ ಮಾಡತ್ತೀನಿಲ್ಲ?
ಸಖತ್ ಸಖತ್ತಾಗಿದೆ ಕಣೋ.
ತಡಿ, ಒಂದಿಟ್ಟು ಹಿಂದ್ ಗಾಳಿ ಬೀಸ್ತೀನಿ.
ಕಾಫಿ ತಗೊಳ್ಳಿ, ಕಾಫಿ. ಜ್ಯೂಸ್.
ತೋ ದೋಸ್ತ, ಜ್ಯೂಸ್. ಮೇಡಮ್ ಅವ್ರ.
ಹಾ.
ಇದು ಬೆಲ್ಲದ್ದು ಏನು ಸಕ್ರಿದು?
ರೀ, ನಮ್ ಕಡೆ ಬಾಳ ಕಬ್ಬ್ ಬೆಳಿತೀವ್ರಿ, ಬೆಲ್ಲದ್ದು. ಹುಚ್ಚ ನಾಯಿ ಕಚ್ತಾ?
ಬೆಲ್ಲದಾದ್ರ ಅವಂಗ ಬ್ಯಾಡ್ರಿ.
ಏನಾತ್ರಿ?
ಏನಿಲ್ರಿ ಮೇಡಮ್ ಅವ್ರ.
ಹಾ.
ಹೇಳ ಬಾರ ಜಗಡೆ ಗುಳ್ಳಿ ಅದಾಳ್ರಿ.
ಆ?
ಏಯ್ ಏ, ಇಲ್ಲ.
ಎಲ್ಲೋ.
ಏನ್ ಸಂಪ್ರದಾಯ ರೀ ನಿಮ್ದು? ಹುಡುಗ ಸಿಟ್ಟು ಬಂದೈತಿ, ನೀವು ಕುಂದ್ರಿಸಿ ಮಾತಾಡ್ಲಿಲ್ಲ ಅಂತ ಸಿಟ್ಟು ಬಂದೈತೆ ಅವಂಗ.
ತಪ್ಪಾತ್ರಿ, ತಪ್ಪಾತು ರೀ.
ಈ ಫ್ಯಾನು ಸ್ವಲ್ಪ ಡೌನ್ ಮಾಡ್ಬೇಕಾಗಿತ್ತು.
ರೀ, ಬನ್ನಿ ಕೂರ್ರಿ. ಏ, ಕೂನ್ರಿ. ಅಯ್ಯ ಬರ್ರಿ.